ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ಹರೇ ಕೃಷ್ಣ. ಎಲ್ಲರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತೆ ಯಥಾರೂಪ ಅಧ್ಯಾಯ ಹತ್ತು, ಶ್ಲೋಕ ಸಂಖ್ಯೆ ಮೂರು, ಮುಂದುವರಿದ ಭಾಗ, ಪುಟ ಸಂಖ್ಯೆ ನಾನೂರ ಎಪ್ಪತ್ಮೂರು. ಕೃಷ್ಣನು ಸೃಷ್ಟಿಯಾದ ಎಲ್ಲದರಿಂದ ಭಿನ್ನನು. ಹೀಗೆ ಅವನನ್ನು ಅರಿತವರು ಕೂಡಲೇ ಎಲ್ಲ ಪಾಪಗಳಿಂದ ಬಿಡುಗಡೆ ಹೊಂದುತ್ತಾರೆ. ಪರಮಪ್ರಭುವಿನ ಜ್ಞಾನವನ್ನು ಪಡೆಯಲು ಮನುಷ್ಯನು ಎಲ್ಲ ಪಾಪಗಳಿಂದ ಮುಕ್ತನಾಗಿರಬೇಕು. ಭಗವದ್ಗೀತೆಯಲ್ಲಿ ಹೇಳಿದಂತೆ ಭಕ್ತಿ ಸೇವೆಯಿಂದ ಮಾತ್ರ ಅವನನ್ನು ತಿಳಿಯಲು ಸಾಧ್ಯ, ಬೇರಾವ ಮಾರ್ಗವೂ ಇಲ್ಲ. ಈ ಭಾಗದಲ್ಲಿ ಪ್ರಭುಪಾದರು ಏಳನೇ ಅಧ್ಯಾಯದ ಇಪ್ಪತ್ತೆಂಟನೇ ಶ್ಲೋಕನ ಜ್ಞಾಪಕ ಮಾಡಿಸ್ತಾ ಇದ್ದಾರೆ. ನಂತರ ಹದಿನೆಂಟನೇ ಅಧ್ಯಾಯದ ಐವತ್ತೈದನೇ ಶ್ಲೋಕ ನಮಗೆ ಜ್ಞಾಪಕ ಬರುತ್ತೆ. ಅದರಲ್ಲೂ ಮುಖ್ಯವಾಗಿ ಎಲ್ಲ ಪಾಪಗಳಿಂದ ಮುಕ್ತನಾಗಿರ್ತಕ್ಕಂಥ ವ್ಯಕ್ತಿ ಭಗವಂತನ ಸೇವೆಯಲ್ಲಿ ತೊಡಗಬಹುದು ಅಂತ ಹೇಳ್ತಾರೆ ಏಳನೇ ಅಧ್ಯಾಯದಲ್ಲಿ. ನಂತರ ಹದಿನೆಂಟನೇ ಅಧ್ಯಾಯದಲ್ಲಿ ಭಕ್ತಿ ಸೇವೆಯಿಂದ ಮಾತ್ರ ಭಕ್ತಿಯ ಮಾಮ ಬಿಜಾನಾತಿ ಅನ್ನೋದನ್ನು ಕೂಡ ನಮಗೆ ಜ್ಞಾಪ ಜ್ಞಾಪಕಕ್ಕೆ ಬರುತ್ತೆ. ಮತ್ತೆ ಅದರಲ್ಲೂ ಮುಖ್ಯವಾಗಿ ಕೃಷ್ಣನನ್ನು ಮನುಷ್ಯನೆಂದು ಭಾವಿಸಿ ಅವನನ್ನು ಅರಿಯಲು ಪ್ರಯತ್ನಿಸಬಾರದು. ಆಗಲೇ ಹೇಳಿದಂತೆ ಮೂಡದ ಮೂಢನಾದವನು ಮಾತ್ರ ಅವನೊಬ್ಬ ಮನುಷ್ಯ ಎಂದು ಯೋಚಿಸುತ್ತಾನೆ. ಇದನ್ನು ಇಲ್ಲಿ ಬೇರೊಂದು ರೀತಿಯಲ್ಲಿ ಹೇಳಿದೆ. ಮೂಢನಲ್ಲದವನು ಭಗವಂತನ ಸಹಜ ಸ್ವರೂಪವನ್ನು ಅರಿಯುವಷ್ಟು ಬುದ್ಧಿವಂತನಾದವನು ಯಾವಾಗಲೂ ಪಾಪಗಳಿಂದ ಮುಕ್ತನಾಗಿರುತ್ತಾನೆ. ಈ ಭಾಗದಲ್ಲಿ ಸಾಮಾನ್ಯ ಜನರು ಕೃಷ್ಣನನ್ನ ದೇವೋತ್ತಮ ಪರಮ ಪುರುಷ ಅಂತ ಒಪ್ಕೊಳ್ಳೋದಕ್ಕೆ ಅವ್ರಿಗೆ ಇಷ್ಟ ಇರೋದಿಲ್ಲ. ಯಾತಕ್ಕಂದ್ರೆ ಕೃಷ್ಣ ತನ್ನ ಬಾಲ್ಯ ಲೀಲೆಗಳನ್ನ ಮಥುರಾ ಇರ್ಬೋದು, ಗೋವರ್ಧನ ಇರ್ಬೋದು, ನಂತರ ತನ್ನ ರಾಜನ ದರ್ಬಾರ್ ಯಾವ ರೀತಿ ಇತ್ತು ದ್ವಾರಕಾಧೀಶನಾಗಿ, ಆತನನ್ನ ಸಾಮಾನ್ಯ ಒಬ್ಬ ರಾಜ, ಒಬ್ಬ ಐಶ್ವರ್ಯವಂತ ಅಥವಾ ಒಬ್ಬ ಶ್ರೀಮಂತ ಅಥವಾ ತುಂಬಾ ಬಲಶಾಲಿ ಅಂತ ಸಾಮಾನ್ಯ ಜನರು ಮಾತಾಡ್ತಾರೆ. ಆದ್ರೆ ಆತನನ್ನ ದೇವೋತ್ತಮ ಪರಮಪುರುಷ ಅಂತ ಒಪ್ಕೊಳ್ಳೋದಿಲ್ಲ. ಅಂಥವರನ್ನ ನಾವು ಮೂಢರು ಅಂತ ಕೂಡ ಕರೀಬೋದು. ಆದ್ರೆ ಇಲ್ಲಿ ಮುಂದಿನ ಭಾಗದಲ್ಲಿ ಕೃಷ್ಣನು ದೇವಕಿಯ ಮಗನೆಂದು ಜನ ತಿಳಿದಿದ್ದರೆ ಅವನು ಹುಟ್ಟದಿಲ್ಲ, ಹುಟ್ಟು ಇಲ್ಲದಿರುವವನು ಹೇಗೆ? ಇದಕ್ಕೂ ಶ್ರೀಮದ್ ಭಾಗವತದಲ್ಲಿ ಉತ್ತರವಿದೆ. ಅವನು ದೇವಕಿ ಮತ್ತು ವಸುದೇವರಿಗೆ ಕಾಣಿಸಿಕೊಂಡಾಗ ಸಾಮಾನ್ಯ ಮಗುವಿನಂತೆ ಹುಟ್ಟಲಿಲ್ಲ, ತನ್ನ ಮೂಲ ಸ್ವರೂಪದಲ್ಲಿ ಕಾಣಿಸಿಕೊಂಡ. ಅನಂತರ ಸಾಮಾನ್ಯ ಮಗುವಾಗಿ ರೂಪವನ್ನು ಮಾರ್ಪಡಿಸಿಕೊಂಡ. ಈ ಭಾಗದಲ್ಲಿರ್ತಕ್ಕಂಥ ವಿಷಯವನ್ನ ನಾವು ಶ್ರೀಮದ್ ಭಾಗವತದ ಹತ್ತನೇ ಸ್ಕಂದದಲ್ಲಿ ನಾವು ನೋಡ್ಬೋದು. ಅದರಲ್ಲಿ ಮುಖ್ಯವಾಗಿ ಮಹಾಭಾರತದ ಧಾರಾವಾಹಿಯಲ್ಲಿ ಕೂಡ ನಾವು ನೋಡಿದ್ವಿ. ಕಂಸನ ಕಾರಾಗೃಹದಲ್ಲಿ ಕೃಷ್ಣ ಯಾವ ರೀತಿ ದೇವಕಿ ಮತ್ತು ವಸುದೇವರ ಮುಂದೆ ಕಾಣಿಸ್ಕೊಳ್ತಾನೆ, ಆತ ಶಿಶುವಾಗಿ ನಾಲ್ಕು ಕೈಗಳಿರ್ತಕ್ಕಂಥ ಬಾಲಕನಾಗಿ, ಅದರಲ್ಲೂ ಮುಖ್ಯವಾಗಿ ಐಶ್ವರ್ಯ ಏನೆಲ್ಲ ಇರುತ್ತೆ ಭಗವಂತನಲ್ಲಿ, ತನ್ನ ತನ್ನಲ್ಲಿರ್ತಕ್ಕಂಥ ಐಶ್ವರ್ಯ ಪ್ರತಿಯೊಂದನ್ನು ಧಾರಣೆ ಮಾಡಿಕೊಂಡೇ ಬಂದಿರ್ತಾನೆ. ಅದರಲ್ಲೂ ನಾವು ನೋಡುವಾಗ ಸಾಮಾನ್ಯ ಮಗು ಜನ್ಮ ತಗೊಂಡಾಗ ಮಗು ಅಳೋದನ್ನು ನಾವು ನೋಡ್ತೀವಿ. ಆದರೆ ಇಲ್ಲಿ ಕೃಷ್ಣ ದೇವಕಿ ಮತ್ತೆ ವಸುದೇವರಿಗೆ ದರ್ಶನ ಕೊಡುವಾಗ ಸಾಮಾನ್ಯ ಮಗು ಥರ ಬರೋದಿಲ್ಲ, ಭಗವಂತ ಭಗವಂತನ ಥರನೇ ಬರ್ತಾನೆ. ಅದನ್ನು ನೋಡಿ ದೇವಕಿಗೆ ಆಶ್ಚರ್ಯನೂ ಆಗತ್ತೆ, ಭಯನೂ ಆಗತ್ತೆ. ನಂತರ ದೇವಕಿ ಮತ್ತೆ ವಸುದೇವರ ಪ್ರಾರ್ಥನೆಯಂತೆ ಸಾಮಾನ್ಯ ಶಿಶುವಾಗಿ ತನ್ನನ್ನು ತಾನು ಮಾರ್ಪಡಿಸ್ಕೊಳ್ತಾನೆ. ಅದನ್ನ ನಾವು ಇಲ್ಲಿ ಯಾತಕ್ಕೆ ಪ್ರಭುಪಾದರು ಕೊಟ್ಟಿದ್ದಾರೆ ಅಂದ್ರೆ, ಭಗವಂತ ದೇವಕಿ ಮಗ ಅಥವಾ ಯಶೋಧಾನಂದನ ಸಾಕು ಮಗ ಅಂತ ನಾವು ನೋಡೋದಾದ್ರೆ ಭಗವಂತನಿಗೆ ಹುಟ್ಟು ಇಲ್ಲ ಅನ್ನೋದು ಹೇಗೆ ಅಂತ ಪ್ರಶ್ನೆ ಮಾಡ್ತಾರೆ. ಅದಕ್ಕೋಸ್ಕರ ಇಲ್ಲಿ ಭಾವಾರ್ಥದಲ್ಲಿ ಪ್ರಭುಪಾದರು ಈ ವಿಷಯ ಕೂಡ ನಮಗೆ ಹೇಳಿದ್ದಾರೆ. ನಂತರ ಮುಂದಿನ ಭಾಗದಲ್ಲಿ ಕೃಷ್ಣನ ಆದೇಶದಂತೆ ಮಾಡಿದುದೆಲ್ಲ ಆಧ್ಯಾತ್ಮಿಕವೇ, ಅದಕ್ಕೆ ಐಹಿಕ ಪ್ರತಿಕ್ರಿಯೆಗಳ ಕಲ್ಮಶ ಸೋಂಕಬಾರದು. ಈ ಪ್ರಕ್ರಿಯೆಗಳು ಶುಭಕರವಾಗಿರಬಹುದು, ಅಶುಭಕರವಾಗಿರಬಹುದು. ಐಹಿಕ ಜಗತ್ತಿನಲ್ಲಿ ಶುಭಕರವಾದ ಮತ್ತು ಅಶುಭಕರವಾದ ಸಂಗತಿಗಳಿರುತ್ತವೆ ಎನ್ನುವುದು ಸ್ವಲ್ಪ ಹೆಚ್ಚು ಕಡಿಮೆ ಮನಸ್ಸಿನ ಮಿಥ್ಯಾ ಸೃಷ್ಟಿ. ಇದು ಬಹಳ ಮುಖ್ಯವಾದದ್ದು. ಯಾತಕ್ಕಂದ್ರೆ ಈಗ ಇರ್ತಕ್ಕಂಥ ಐಹಿಕ ಲೋಕ, ಅದರಲ್ಲೂ ದುಃಖಾಲಯ ಅಂತ ಏನು ಕೃಷ್ಣನೇ ಹೇಳಿದ್ದಾನೆ. ಈ ಲೋಕದಲ್ಲಿ ಇದ್ದುಕೊಂಡು ನಾವು ಸಂತೋಷವಾಗಿದ್ದೀವಿ. ಅದರಲ್ಲೂ ಮುಖ್ಯವಾಗಿ ಹೊಸ ವರ್ಷನ ನಾವು ಯಾವ ರೀತಿ ಬರಮಾಡ್ಕೊಳ್ತೀವಿ ಅಂದರೆ ಹ್ಯಾಪಿ ಯೂನಿವರ್ಸ್ ಅಂತೆಲ್ಲ ಹೇಳ್ತೀವಿ, ಎಷ್ಟೆಲ್ಲ ಘೋಷಣೆಗಳೆಲ್ಲ ಮಾಡ್ತೀವಿ, ಎಷ್ಟೆಲ್ಲ ಹಾಡನ್ನು ಹಾಡ್ತೀವಿ. ಆದರೆ ಈ ಲೋಕದಲ್ಲಿ ಶುಭ ಅನ್ನೋದೇ ಇಲ್ಲ ಅಂತ ಇಲ್ಲಿ ಪ್ರಭುಪಾದರು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಅದರಲ್ಲೂ ನಾವು ಎಂಥ ಮೂರ್ಖರಂದರೆ ಈ ಐಹಿಕ ಜಗತ್ತಿನಲ್ಲಿ ಇದ್ಕೊಂಡು ಎಲ್ಲ ಅಶುಭಕರಗಳನ್ನು ನಾವು ನೋಡ್ತಾ ಅದನ್ನು ನಾವು ಶುಭಕರ ಅಂತ ನಾವು ತಿಳ್ಕೊಳ್ತಾ ಇದ್ವಿ. ಅದಕ್ಕೆ ನಮ್ಮ ಮನಸ್ಸಿನ ಮಿಥ್ಯಾ ಸೃಷ್ಟಿ ಅನ್ನೋದನ್ನ ಇಲ್ಲಿ ವರ್ಣನೆ ಮಾಡಿದ್ದಾರೆ. ಐಹಿಕ ಜಗತ್ತಿನಲ್ಲಿ ಶುಭಕರವಾದದ್ದು ಎನ್ನುವುದೇ ಇಲ್ಲ, ಎಲ್ಲ ಅಶುಭಕರವೇ. ಏಕೆಂದರೆ ಐಹಿಕ ಜಗತ್ತೇ ಅಶುಭಕರವಾದದ್ದು, ಅದು ಶುಭಕರ ಎಂದು ನಾವು ಕಲ್ಪಿಸಿಕೊಳ್ಳುತ್ತೇವೆ ಅಷ್ಟೇ. ನಿಜವಾದ ಶುಭವು ಸಂಪೂರ್ಣ ಭಕ್ತಿ ಮತ್ತು ಸೇವೆಗಳಲ್ಲಿ ಕೃಷ್ಣ ಪ್ರಜ್ಞೆಯಲ್ಲಿ ನಡೆಸುವ ಕಾರ್ಯಗಳಲ್ಲಿ ಕಾರ್ಯಗಳನ್ನು ಅವಲಂಬಿಸಿರುತ್ತದೆ. ಆದುದರಿಂದ ನಮ್ಮ ಕಾರ್ಯಗಳು ಶುಭಕರವಾಗಿರಬೇಕೆಂದು ನಾವು ಬಯಸುವುದೇ ಆದಲ್ಲಿ ನಾವು ಪರಮಪ್ರಭುವಿನ ಆದೇಶದಂತೆ ಕೆಲಸ ಮಾಡಬೇಕು. ಇಂತಹ ಆದೇಶಗಳನ್ನು ಶ್ರೀಮದ್ ಭಾಗವತ ಮತ್ತು ಭಗವದ್ಗೀತೆಗಳಂಥ ಪ್ರಮಾಣ ಗ್ರಂಥಗಳು ಅಥವಾ ಅರ್ಹ ಗುರುವು ಕೊಡಲು ಸಾಧ್ಯ. ಗುರುವು ಪರಮಪ್ರಭುವಿನ ಪ್ರತಿನಿಧಿಯಾದದ್ದರಿಂದ ಆತನ ನಿರ್ದೇಶನವು ನೇರವಾಗಿ ಪರಮಪ್ರಭುವಿನ ನಿರ್ದೇಶನವೇ. ಗುರುವು, ಸಾಧುಗಳು, ಧಾರ್ಮಿಕ ಗ್ರಂಥಗಳು ಒಂದೇ ದಾರಿಯಲ್ಲಿ ಕರೆದೊಯ್ಯುತ್ತವೆ. ಈ ಮೂರು ಮೂಲಗಳಲ್ಲಿ ಪರಸ್ಪರ ವಿರೋಧವಿಲ್ಲ. ಇಂತಹ ನಿರ್ದೇಶನಗಳಿಗೆ ಅನುಗುಣವಾಗಿ ಮಾಡಿದ ಕ್ರಿಯೆಗಳೆಲ್ಲ ಈ ಐಹಿಕ ಜಗತ್ತಿನ ಪಾಪ ಪುಣ್ಯ ಫಲಗಳಿಂದ ಮುಕ್ತವಾದವು. ಚಟುವಟಿಕೆಗಳನ್ನು ನಿರ್ವಹಿಸುವಾಗ ಭಕ್ತನ ಆಧ್ಯಾತ್ಮಿಕ ನಿಲುವು ವಾಸ್ತವವಾಗಿ ಸನ್ಯಾಸದ ನಿಲುವು. ಇದನ್ನು ಸನ್ಯಾಸ ಎಂದು ಕರೆಯುತ್ತಾರೆ. ಭಗವದ್ಗೀತೆಯ ಆರನೇ ಅಧ್ಯಾಯದ ಮೊದಲನೆಯ ಶ್ಲೋಕದಲ್ಲಿ ಹೇಳಿರುವಂತೆ ಪರಮಪ್ರಭುವಿನ ಅಪ್ಪಣೆಯಂತೆ ಕರ್ತವ್ಯವೆಂದು ಕಾರ್ಯ ಮಾಡುವ ತನ್ನ ಮತ್ತು ಕರ್ಮಫಲಗಳಲ್ಲಿ ಆಶ್ರಯವನ್ನು ಬಯಸದ ಅನಾಶ್ರಿತ ಕರ್ಮಫಲಂ ಮನುಷ್ಯನು ನಿಜವಾದ ಸನ್ಯಾಸಿ. ಪರಮಪ್ರಭುವಿನ ಆದೇಶದಂತೆ ಕೆಲಸ ಮಾಡುವವನು ನಿಜವಾದ ಸನ್ಯಾಸಿ ಮತ್ತು ನಿಜವಾದ ಯೋಗಿ. ಸನ್ಯಾಸಿಯ ಉಡುಪನ್ನು ಧರಿಸಿದ ಮಾತ್ರಕ್ಕೆ ಅಥವಾ ಹುಸಿ ಯೋಗಿಯಾದ ಮಾತ್ರಕ್ಕೆ ಸನ್ಯಾಸಿ ಆಗುವುದಿಲ್ಲ. ಈ ಭಾಗದಲ್ಲಿ ನಾವು ನೋಡೋದು ಗುರು, ಶಾಸ್ತ್ರ ಮತ್ತು ಸಾಧು. ಈ ಮೂರು ಒಂದೇ ದಾರಿಯಲ್ಲಿರುತ್ತೆ. ಅಂದ್ರೆ ಸಾಧುಗಳು ಏನನ್ನ ಹೇಳ್ತಾರೆ, ಶಾಸ್ತ್ರದಲ್ಲಿರ್ತಕ್ಕಂಥ ವಿಷಯಗಳನ್ನೇ ಹೇಳ್ತಾರೆ. ಗುರುಗಳು ತಮ್ಮ ಮಾತನ್ನ ದೃಢೀಕರಿಸೋದಕ್ಕೋಸ್ಕರ ಶಾಸ್ತ್ರಗಳ ಆಧಾರ ತಗೊಳ್ತಾರೆ. ಅಂದ್ರೆ ನಾವು ಯಾವ್ದಾದ್ರು ವಿಷಯವನ್ನ ಗಂಭೀರವಾಗಿ ಅದನ್ನು ಒಪ್ಕೋಬೇಕಾದ್ರೆ ಈ ಮೂರು ವಿಧಗಳಿಂದ ನಾವು ಅರ್ಥ ಮಾಡ್ಕೋಬೋದು. ಮೊದಲನೇದಾಗಿ ಸಾಧು, ನಂತರ ಶಾಸ್ತ್ರ, ನಂತರ ಗುರುಗಳು. ಈ ಮೂರು ಒಂದೇ ದಾರಿಯಲ್ಲಿ ನಮ್ಮನ್ನು ಕರ್ಕೊಂಡು ಹೋಗುತ್ತೆ ಅನ್ನೋದನ್ನ ಇಲ್ಲಿ ಈ ಭಾಗದಲ್ಲಿ ಹೇಳಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ಶ್ರೀಮದ್ ಭಾಗವತ ಮತ್ತೆ ಭಗವದ್ಗೀತೆಗಳು ನಮಗೆ ಪ್ರಮಾಣ ಗ್ರಂಥಗಳು. ಈ ಪ್ರಮಾಣ ಗ್ರಂಥಗಳನ್ನ ಯಾರು ಅನುವಾದ ಮತ್ತೆ ಭಾವಾರ್ಥ ಕೊಟ್ಟಿರ್ತಾರೆ ಅಂಥವ್ರು, ಅದರಲ್ಲೂ ಮುಖ್ಯವಾಗಿ ಭಗವಂತನ ಶುದ್ಧ ಭಕ್ತರ ವಾಣಿಯನ್ನು ನಾವು ಆಲಿಸಿದಾಗ ಮಾತ್ರ ಭಗವಂತನ ಶಕ್ತಿ, ಭಗವಂತನ ಐಶ್ವರ್ಯ, ಭಗವಂತನ ಗುಣ, ಭಗವಂತನ ಲೀಲೆಗಳು, ಭಗವಂತನ ಚಟುವಟಿಕೆಗಳು, ಭಗವಂತನ ಲೋಕ ಪ್ರತಿಯೊಂದು ನಮ್ಗೆ ಅರ್ಥ ಆಗತ್ತೆ. ಆದರೆ ಭಗವಂತನ ಬಗ್ಗೆ ಯಾರಿಗೆ ಆಸಕ್ತಿ ಇಲ್ಲ ಅಥವಾ ಭಗವಂತನನ್ನು ಒಬ್ಬ ಸಾಮಾನ್ಯ ಮನುಷ್ಯ ಅಂತ ಯಾರು ತಿಳ್ಕೊಂಡು ಭಗವಂತನ ಬಗ್ಗೆ ವರ್ಣನೆ ಮಾಡ್ತಾರೆ ಅಂಥವ್ರ ಬಗ್ಗೆ ನಾವು ನಾವು ಅವರ ಬಗ್ಗೆ ಅವರಿಂದ ಏನಾದರೂ ಕೇಳಿದಾಗ ಏನಾಗತ್ತೆ ಅಂದರೆ ನಾವು ದ್ವಂದ್ವದಲ್ಲಿ ಅಥವಾ ಭ್ರಾಂತಿಯಲ್ಲಿ ಇರಬೇಕಾಗತ್ತೆ. ಆದ ಕಾರಣ ಇಲ್ಲಿ ಪ್ರಭುಪಾದರು ನಮಗೆ ಸಾಧು, ಶಾಸ್ತ್ರ, ಗುರು ಈ ಮೂರು ಮೂಲಗಳಿಂದ ನಾವು ಏನನ್ನ ನಾವು ತಗೊಳ್ತೀವಿ ಅದು ಸಂಪೂರ್ಣವಾಗಿ ಪ್ರಾಮಾಣಿಕವಾಗಿರುತ್ತೆ ಅನ್ನೋದನ್ನ ಹೇಳಿದ್ದಾರೆ. ನಂತರ ಆರನೇ ಅಧ್ಯಾಯದ ಮೊದಲನೇ ಶ್ಲೋಕ, ಅದರಲ್ಲೂ ಮುಖ್ಯವಾಗಿ ಅನಾಶ್ರಿತ ಕರ್ಮಫಲಂ. ನಾವು ಯಾವುದೇ ರೀತಿ ಫಲವನ್ನ ಅಪೇಕ್ಷೆ ಮಾಡದೆ ಭಗವಂತನ ತೃಪ್ತಿಗೋಸ್ಕರ ಯಾವಾಗಲೂ ನಾವು ಸೇವೆಯನ್ನ ಮಾಡ್ತಾ ಇದ್ದಾಗ ಅದಕ್ಕೆ ನಿಜವಾದ ಸನ್ಯಾಸ ಅಂತ ಹೇಳ್ತಾರೆ. ಕೇವಲ ವೇಷಧಾರಣೆಯಿಂದ ನಾವು ಸನ್ಯಾಸಿಗಳಾಗಬೇಕಾಗಿಲ್ಲ ಅಥವಾ ಯೋಗಿಗಳಾಗಬೇಕಾಗಿಲ್ಲ. ಅದರಲ್ಲೂ ಮುಖ್ಯವಾಗಿ ಪ್ರತಿಯೊಂದು ಭಗವಂತಂದು ಪ್ರತಿಯೊಂದು ಭಗವಂತನ ಸೇವೆಗೆ ಅಂತ ಯಾರು ಉಪಯೋಗಿಸ್ತಾ ಇರ್ತಾರೆ ಅವರು ನಿಜವಾದ ಸನ್ಯಾಸಿ. ಅನಾಶ್ರಿತ ಕರ್ಮಫಲಂ ಯಾಕಂದ್ರೆ ಯಾವುದೇ ರೀತಿಯಲ್ಲೂ ಆಶ್ರಯನ ಪಡೆದೆ, ಯಾವುದೇ ರೀತಿ ಕರ್ಮಫಲವನ್ನ ಆಶ್ರಯ ಪಡೆದೆ, ಕರ್ಮಫಲನ ಭೋಗನೆ ಭೋಗ ಪಡೋದಕ್ಕೆ ಇಷ್ಟಪಡದೆ ಪ್ರತಿಯೊಂದನ್ನು ಭಗವಂತನ ಸೇವೆಗೆ ಉಪಯೋಗಿಸ್ತಾ ಇರ್ತಕ್ಕಂಥ ವ್ಯಕ್ತಿ ಆತ ನಿಜವಾದ ಸನ್ಯಾಸಿ ಅಂತ ಇಲ್ಲಿ ಪ್ರಭುಪಾದರು ಭಾವಾರ್ಥನ ಮುಕ್ತಾಯ ಮಾಡ್ತಾ ಇದ್ದಾರೆ. ಅದರಲ್ಲೂ ಮುಖ್ಯವಾಗಿ ಈ ಶ್ಲೋಕದಿಂದ ನಾವು ಕಲ್ತ್ಕೊಂಡಿದ್ದು ಏನಂದ್ರೆ, ಯಾರು ನನ್ನನ್ನು ಜನ್ಮವಿಲ್ಲದವನು, ಅನಾದಿ ಮತ್ತು ಎಲ್ಲ ಲೋಕಗಳ ಪರಮಪ್ರಭು ಅನ್ನೋ ಈ ಮೂರು ಮೂರು ವಿಷಯಗಳ ಬಗ್ಗೆ ಯಾರು ಅರ್ಥ ಮಾಡ್ಕೊಳ್ತಾರೆ ಅಂಥವರು ಎಲ್ಲ ಪಾಪಗಳಿಂದ ಬಿಡುಗಡೆ ಹೊಂದುತ್ತಾರೆ. ನಂತರ ಅವರಿಗೆ ದೇವೋತ್ತಮ ಪರಮಪುರುಷ ಶ್ರೀಕೃಷ್ಣ ಅನ್ನೋದನ್ನ ಅರ್ಥ ಕೂಡ ಆಗತ್ತೆ.
ನಂತರ ಈ ಲೋಕ ಎಂಥದ್ದು ಅನ್ನೋದು ಕೂಡ ವರ್ಣನೆ ಆಗಿದೆ. ಅದರಲ್ಲೂ ಮುಖ್ಯವಾಗಿ ಇದು ಅಶುಭಕರವಾದಂಥ ಲೋಕ. ಆದಷ್ಟು ಬೇಗ ಈ ಲೋಕನ ನಾವು ತ್ಯಜಿಸಿ ಭಗವಂತನ ಆಧ್ಯಾತ್ಮಿಕ ಲೋಕಕ್ಕೆ ಹೋಗ್ಬೇಕು. ಯಾಕಂದ್ರೆ ಹಿಂದಿನ ಅಧ್ಯಾಯದಲ್ಲಿ ಕೂಡ ನಾವು ನೋಡಿದ್ವಿ, ಒಂಬತ್ತನೇ ಅಧ್ಯಾಯದ ಮೂವತ್ಮೂರನೇ ಶ್ಲೋಕದಲ್ಲಿ ಭಗವಂತ ಹೇಳ್ತಾನೆ ಅರ್ಜುನನ್ಗೆ, ಆದಷ್ಟು ಬೇಗ ನೀನು ನನ್ನ ಲೋಕಕ್ಕೆ ಬಂದ್ಬಿಡು ಅಂತ ಹೇಳ್ತಾನೆ. ಯಾಕಂದ್ರೆ ಈ ಲೋಕ ಅಶುಭಕರವಾದಂತು, ಈ ಲೋಕದಲ್ಲಿ ಯಾವುದೇ ರೀತಿ ಸಂತೋಷ ಸುಖ ಇಲ್ಲ ಅನ್ನೋದನ್ನ ಭಗವಂತ ತನ್ನ ಪ್ರಿಯ ಮಿತ್ರನಾದಂಥ ಅರ್ಜುನನಿಗೆ ಹೇಳಿದ ವಾಣಿಯನ್ನ ನಾವು ಕೂಡ ಮತ್ತೆ ಮತ್ತೆ ನಾವು ಜ್ಞಾಪಿಸ್ಕೊಳ್ತಾ, ಈ ಲೋಕ ಕೇವಲ ಅಶುಭಕರವಾದದ್ದು, ಈ ಲೋಕದಲ್ಲಿ ಯಾವುದೇ ರೀತಿ ಉತ್ತಮ ವ್ಯಕ್ತಿಗಳ ವಾಸಕ್ಕೆ ಯೋಗ್ಯವಾದ ಸ್ಥಳವಲ್ಲ ಅಂತ ಯಾರು ತೀರ್ಮಾನ ಮಾಡ್ಕೊಳ್ತಾರೋ ಅವ್ರಿಗೆ ಅರ್ಥ ಆಗುತ್ತೋ ಅಂಥವ್ರು ಈ ಲೋಕನ ಆದಷ್ಟು ಬೇಗ ತ್ಯಜಿಸಿ ಆಧ್ಯಾತ್ಮಿಕ ಲೋಕಕ್ಕೆ, ಅದರಲ್ಲೂ ಭಗವಂತನ ಲೋಕಕ್ಕೆ ಹೋಗಿ ಭಗವಂತನ ಸೇವೆಯನ್ನ ಮಾಡೋದಕ್ಕೆ ಇಷ್ಟಪಡ್ತಾರೆ ಅನ್ನೋದನ್ನ ನಾವು ಕೂಡ ಸಂಕಲ್ಪ ಮಾಡ್ಕೊಳ್ತಾ ಈ ಶ್ಲೋಕಕ್ಕೆ ನಾನು ಇಲ್ಲಿಗೆ ವಿರಾಮ ಕೊಡ್ತೀನಿ. ಹರೇ ಕೃಷ್ಣ.